ಸಮಸ್ತ ಎಲ್ಲ ನನ್ನ ಕನ್ನಡ ಬಂಧುಗಳಿಗೆ ಕನ್ನಡಿಗರ ಸ್ವಾಭಿಮಾನದ ಪಕ್ಷ ಕನ್ನಡ ದೇಶದ ಪಕ್ಷದ ವತಿಯಿಂದ ಶರಣು ಶರಣಾರ್ಥಿಗಳು. ನಮ್ಮ ಕನ್ನಡ ದೇಶದ ಸರ್ಕಾರ ಸರ್ಕಾರದಲ್ಲಿ ಹಲವಾರು ಗೊಂದಲಗಳಾಗ್ಬಿಟ್ಟಿದೆ. ಯಾವ ರೀತಿ ಗೊಂದಲಗಳು? ಈ ಗೊಂದಲಗಳಿಂದ ನಮ್ಮ ಸರ್ಕಾರದಲ್ಲಿ ಆಡಳಿತ ಯಂತ್ರ ಸಂಪೂರ್ಣ ಕುಸಿದೋಗ್ಬಿಟ್ಟಿದೆ. ಸರ್ಕಾರದಲ್ಲಿ ಏನು ಕೆಲಸ ಕಾರ್ಯಗಳಾಗ್ತಾ ಇಲ್ಲ, ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಹೊರಗಿನವರಿಂದ ಪರಭಾಷಿಕರಿಂದ ನಮ್ಮ ಕನ್ನಡಿಗರ ಮೇಲೆ ದಬ್ಬಾಳಿಕೆಗಳು ಜಾಸ್ತಿ ಆಗ್ತಾ ಇದೆ, ಲೂಟಿ ಜಾಸ್ತಿ ಆಗ್ತಾ ಇದೆ, ದರೋಡೆಗಳು ಜಾಸ್ತಿ ಆಗ್ತಾ ಇದೆ. ಉದಾಹರಣೆಗೆ ಮೊನ್ನೆ ಏಳು ಕೋಟಿ ರೂಪಾಯಿ ಪರಭಾಷಿಕರು ಲೂಟಿ ಹೊಡೆದ ಹೊರಗಿನ ಬೇರೆ ದೇಶಗಳಿಂದ ಬಂದು ಇಲ್ಲಿಂದ ಕೊಲೆ ಕೊಳ್ಳೆ ಹೊಡ್ಕೊಂಡು ಹೋಗಿದ್ದಾರೆ. ನಮ್ಮ ರಕ್ಷಕರು ಅದರಲ್ಲಿ ತುಂಬಾ ಮುತುವರ್ಜಿ ವಹಿಸಿ ಅವ್ರ ಹೆಡೆಮುರಿ ಕಟ್ಟಿ ಹೆಚ್ಚು ಕಮ್ಮಿ ದುಡ್ಡೆಲ್ಲ ವಸೂಲಿ ಮಾಡಿದ್ದಾರೆ. ಅದಕ್ಕೆ ನಮ್ಮ ರಕ್ಷಕರಿಗೆ ನಮ್ಮ ಪಕ್ಷದಿಂದ ಅಭಿನಂದನೆ ತಿಳಿಸ್ತೀವಿ. ಇನ್ನೊಂದು ವಿಚಾರ, ಮುಖ್ಯಮಂತ್ರಿಗಳು ಈಗೇನು ಗೊಂದಲ ಏನಾಗಿದೆ ಸರ್ಕಾರದಲ್ಲಿ, ಈ ಗೊಂದಲಗಳು ಕಡಿಮೆ ಆಗ್ಬೇಕು. ಏನು ಗೊಂದಲ? ಗೊಂದಲ ಅಂದ್ರೆ ಏನು? ಕ್ರಾಂತಿ ಆಗುತ್ತೆ, ಕ್ರಾಂತಿ ಆಗುತ್ತೆ, ಕ್ರಾಂತಿ ಆಗುತ್ತೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ತಾರೆ, ರಾಜೀನಾಮೆ ಕೊಡ್ತಾರೆ, ರಾಜೀನಾಮೆ ಕೊಡ್ತಾರೆ ಅಂತ ಅವರು, ಮತ್ತೆ ಶಿವ ಉಪಮುಖ್ಯಮಂತ್ರಿ ಶಿವಕುಮಾರ್ ಅವರು ಬರ್ತಾರೆ ಅಂತ ಅವರು ರಾಜೀನಾಮೆ ಕೊಟ್ಟು ಶಿವಕುಮಾರ್ ಅವರು ಮುಖ್ಯ ಮುಖ್ಯಮಂತ್ರಿ ಆಗ್ತಾರಂತ, ಉಪಮುಖ್ಯಮಂತ್ರಿಗಳಿಂದ ಬಡ್ತಿ ಪಡೆದು ಮುಖ್ಯಮಂತ್ರಿ ಆಗ್ತಾರಂತ ಹೇಳ್ಬಿಟ್ಟು ಅದೊಂದು ಸುದ್ದಿ. ಇದೇ ಸುದ್ದಿಯಿಂದ ಸುದ್ದಿಯಿಂದ ದಿನ ಬೆಳಗಾದ್ರೆ ಬೆಳಗ್ಗೆ ಎದ್ರೆ ಬೆಳಗ್ಗೆ ಒಂದು, ರಾತ್ರಿ ಒಂದು, ಮತ್ತೆ ಶಾಸಕರದು ಮಂತ್ರಿಗಳದ್ದು ಪ್ರತಿಯೊಬ್ಬರದ್ದು ಇದೇ ಹೇಳಿಕೆಗಳಾಗೋಗ್ಬಿಟ್ಟಿದೆ. ಮೊನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಸನ್ಮಾನ್ಯ ಸಿದ್ದರಾಮಯ್ಯನವರೇ, ತಾವು ರಾಜೀನಾಮೆ ಕೊಡೋಂಗಿದ್ರೆ ರಾಜೀನಾಮೆ ಕೊಟ್ಬಿಟ್ಟು ಪ್ರೇಮದಿಂದ ಶಿವಕುಮಾರ್ ಅವ್ರಿಗೆ ಅವಕಾಶ ಮಾಡಿಕೊಡಿ. ಇಲ್ಲದಿದ್ರೆ ನೀವೇ ಮುಂದುವರಿ, ಐದು ವರ್ಷ ನೀವೇ ಪ್ರೇಮದಿಂದ ಮುಂದುವರಿಸು ಮುಂದುವರೆದು ಒಂದು ಉತ್ತಮವಾದ ಅಭಿವೃದ್ಧಿ ಕೆಲಸಗಳು ಮಾಡಿ, ಜನರು ನಿಮ್ಗೆ ಅಧಿಕಾರ ಕೊಟ್ಟಿರೋದು ಒಬ್ಬ ಅಭಿವೃದ್ಧಿ ಕೆಲಸಗಳು ಮಾಡಿ ಜನರ ರಕ್ಷಣೆ ಮಾಡೋಕ್ಕೋಸ್ಕರ ನಿಮ್ಗೆ ಅವಕಾಶ ಕೊಟ್ಟಿರೋದು. ಇಲ್ವಾ ನಿಮ್ಗೆ ಆತರ ಏನು ಆತರ ಅವಕಾಶ ಇಲ್ವಾ? ಸಿದ್ದ ಉಪಮುಖ್ಯಮಂತ್ರಿ ಶಿವಕುಮಾರ್ ಅವ್ರಿಗೆ ಅವಕಾಶ ಮಾಡ್ಕೊಟ್ಬಿಡಿ, ಅವ್ರಿಗೆ ಅವಕಾಶ ಮಾಡ್ಕೊಟ್ಬಿಟ್ಟು ಅವ್ರಿಗೂ ಮಾರ್ಗದರ್ಶನ ಕೊಡಿ, ಇಂಥ ಉತ್ತಮ ಆಡಳಿತ ಕೊಡಿ, ಹಾಗೆ ಹಿಂಗೆ ಅವ್ರಿಗಾದ್ರೂ ಅವಕಾಶ ಮಾಡ್ಕೊಟ್ಬಿಡಿ. ಯಾಕಂದ್ರೆ ದಿನ ಬೆಳಗಾದ್ರೆ ಇದು ಮುಖ್ಯಮಂತ್ರಿ ಬದಲಾವಣೆ ಆಗುತ್ತೆ, ಇದಾಗುತ್ತೆ, ಅದಾಗುತ್ತೆ, ಕ್ರಾಂತಿ ಕ್ರಾಂತಿ ಕ್ರಾಂತಿ, ದಿನ ಬೆಳಗಾದ್ರೆ ಅದೇ ಆಗೋಗ್ಬಿಟ್ಟಿದೆ. ಯಾವುದೇ ರೀತಿ ಅಭಿವೃದ್ಧಿ ಕೆಲಸಗಳಾಗ್ತಾ ಇಲ್ಲ, ಏನಂದ್ರೆ ಏನೂ ಆಗ್ತಾ ಇಲ್ಲ.
ಇದು- ಇದಕ್ಕೊಂದು ಸ್ಪ- ಅತಿ ಶೀಘ್ರದಲ್ಲೇ ಸ್ಪಷ್ಟ ನಿಲುವು ತಗೊಂಡು ನೀವು ಮುಖ್ಯಮಂತ್ರಿ ಮುಂದುವರಿತಿರೋ ಅಥವಾ ಶಿವಕುಮಾರ್ ಅವಕಾಶ ಮಾಡ್ಕೊಡ್ತಿರೋ ಅದು ನಿಮ್ಮಿಷ್ಟ. ಆದ್ರೆ ಬ- ಬ- ಆಡಳಿತ ಆಡಳಿತ ಅಂತ ಸಂಪೂರ್ಣ ಕುಸಿದೋಗ್ಬಿಟ್ಟಿದೆ. ಅದನ್ನ ತಲಹದಿಗೆ ತಂದು ಸರಿದಾರಿಗೆ ತಂದು ಆ ಭ್ರಷ್ಟಾಚಾರ ನಿಲ್ಲಿಸೋದಾಗಿರ್ಬೋದು, ದರೋಡೆಗಳು, ಕೊಲೆಗಳು, ಲೂಟಿಗಳು ಇದನ್ನೆಲ್ಲ ತಡೆಯೋದು, ಇದೆಲ್ಲ ಕೆಲಸಗಳು ಮಾಡಿ ಅಂತ ಹೇಳ್ಬಿಟ್ಟು ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ಕನ್ನಡ ದೇಶದ ಅಭಿವೃದ್ಧಿ ಅಭಿವೃದ್ಧಿಯಲ್ಲಿ ಯಾವುದೇ ಕಾರಣಕ್ಕೂ ರಾಜಿ ಆಗದೆ ಅಭಿವೃದ್ಧಿ ಕೆಲಸಗಳು ಮಾಡ್ಬೇಕು ಅಂತ ಹೇಳ್ಬಿಟ್ಟು ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ನಮ್ಮ ಕನ್ನಡ ದೇಶ ಪಕ್ಷದಿಂದ ಒತ್ತಾಯ ಮಾಡ್ತಾ ಇದೀವಿ. ಜೈ ಕನ್ನಡಾಂಬೆ, ಜೈ ಕನ್ನಡ ಧರ್ಮ, ಜೈ ಕನ್ನಡ ದೇಶ. ಶರಣು ಶರಣಾರ್ಥಿಗಳು.